ಸಕ್ರಮ 94C ನೀವು ಯಾರ ಹತ್ರನೂ ದುಡ್ಡು ತಗೊಳ್ಳದೆ ಮಾಡಬೇಕು ಅಂತ ಹೇಳ್ತೀವಿ. ಆದರೆ ಜನಗಳನ್ನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹೆದರಿಸಿ ಬದರಿಸಿ ತಗೊಳ್ಳುವಂಥ ಕೆಲಸಗಳು ನಡೀತಿದೆ, ನನ್ನ ಗಮನಕ್ಕೆ ಬಂದಿದೆ. ಮೊನ್ನೆ ಎಲ್ಲ ತಹಸೀಲ್ದಾರರು ಸೇರಿ ಎಲ್ಲ VAಗಳನ್ನು ಸೇರಿ ಮೀಟಿಂಗ್ ಮಾಡಿದ್ದೀನಿ. ನನ್ನ ಹೆಸರು ಏನಾದರೂ ಹೇಳಿ ನೀವು ದುಡ್ಡು ಕಲೆಕ್ಟ್ ಮಾಡಿದರೆ ಚಪ್ಪಳಿಯಲ್ಲಿ ಹೊಡಿತೀನಿ ಅಂತ ಹೇಳಿದ್ದೀನಿ. ಅಶೋಕ್ ರೈ ಅವರ MLA ಅವರ ಹೆಸರು ಅಶೋಕ್ ರೈಗೆ ಶಾರು ಕೊಡಬೇಕಂತ ಯಾವುದೇ ಅಧಿಕಾರಿ ಪುತ್ತೂರಿನಲ್ಲಿ ಬಾಯಿ ಎತ್ತಿದರೆ ನಿನಗೆ ಚಪ್ಪಳಿಯಲ್ಲಿ ಹೊಡಿತೀನಿ ಅಂತ ಹೇಳಿದ್ದೀನಿ, ಹೊಡಿತೇನೆ. ಯಾರು ನಾನು ಸಾರ್ವಜನಿಕರ ಹತ್ರ ಹೇಳೋದು, ದಯಮಾಡಿ ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಅವರು 2 ದಿವಸ ಫೈಲ್ಗಳನ್ನು ಇಡಬಹುದು, 3 ದಿವಸ ಫೈಲ್ಗಳನ್ನು ಇಡಬಹುದು, ನಾವು ಬಿಡುಗಡೆ ಮಾಡಿ ಕೊಡ್ತೇವೆ. ನಾವು ಹೇಳಿದ್ರು ನೀವು ದುಡ್ಡು ಕೊಡ್ತೀರಲ್ಲ, ನೀವು ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಅವರಿಗೆ ಕ್ಲಿಯರ್ ನಿದರ್ಶನವನ್ನು ಕೊಟ್ಟಿದ್ದೀನಿ.
ಮುಂದೆ ಇದ್ದಾರೆ ಅಂತ ಒಂದು ಆರೋಪ.
ಅಲ್ಲ, ಜನ ಕೊಡೋದಿದ್ರೆ ಎಷ್ಟು ಡಿಮಾಂಡ್ ಮಾಡ್ತಾರೆ. ಈ ಜನಗಳು ಮಾಡುವುದಾಗಿ ನಾವಿಲ್ಲಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು, ಆದರೆ ಹಿಂದೆ ಹೋಗಿ ಅವ್ರಿಗೆ ದುಡ್ಡು ಕೊಡುವಂಥ ಕೆಲಸ ಮಾಡ್ತಾರೆ. ಈಗ ಒಂದು ಅಮ್ಮ ನಮಗೆ ಅಲ್ಲಿ ಸಿಕ್ಕಿದ್ರು, ಸರ್ ನಾನು ಅಲ್ಲಿ ಹೋಗಬೇಕು. ನೀವು ಯಾಕೆ ಹೋಗೋದು, ನಾವು ಮಾಡಿ ಕೊಡ್ತೀವಲ್ಲ. ಎಷ್ಟು ದಿವಸ ಹಿಡ್ಕೊಳ್ಬೋದು? ಅಧಿಕಾರಿಗಳು ಎಷ್ಟು ದಿವಸ ಹಿಡ್ಕೊಳ್ತಾರೆ ಸ್ವಾಮಿ? 10 ದಿವಸ ಹಿಡ್ಕೊಳ್ಬೋದು, 15 ದಿವಸ ಹಿಡ್ಕೊಳ್ಬೋದು. ನಾವಿಲ್ವಾ? ನಾವು ಅವರ ಸೇವೆ ಮಾಡಲಿಕ್ಕೆಲ್ಲ ನೀವು ನನಗೆ ಓಟು ಕೊಟ್ಟದ್ದು, ನಾವು ಋಣವನ್ನು ತೀರಿಸ್ಬೇಕಲ್ಲ, ನಾವು ಮಾಡಿಕೊಡ್ತೇವೆ ಹಂತ ಹಂತ. ಇವತ್ತೇ ನಾಳೆ ಆಗಬೇಕಂತ ಹೋಗಬೇಡಿ ಅವರ ಕೈಗೆ. ಯಾವ ಅಧಿಕಾರಿಗೂ ಯಾರಾದರೂ ಬಂದು ನನ್ನ ಹತ್ರ ನಾನು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ವಾಪಸ್ ತೆಗೆದು ಕೊಡ್ತೇನೆ. ಯಾರಾದರೂ ಬಂದು ದುಡ್ಡು ಕೊಟ್ಟವನು ಯಾರು ಹೇಳುವುದಿಲ್ಲ, ಯಾರು ಹೇಳುವುದಿಲ್ಲ. ಯಾರಾದರೂ ಬಂದು ದುಡ್ಡು ಕೊಟ್ಟವರು, ಸರ್ ನಾನು ಇಂಥವನಿಗೆ 2 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ, 1 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ, 50,000 ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅವನನ್ನು ಕರೆಸಿ ಅವನ ಹತ್ರ ವಾಪಸ್ ಕೊಡಿಸುವಂಥ ಕೆಲಸವನ್ನು ಮಾಡ್ತೇನೆ. ಮೊನ್ನೆ ಎಲ್ಲ ಕರೆದು ಹೇಳಿದ್ದೀನಿ, ಎಲ್ಲಾದರೂ ನನ್ನ ಹೆಸರು ಬಳಸಿದ್ದು ನನಗೆ ಯಾರಾದರೂ ದಾಖಲೆಗಳು ಸಿಕ್ಕಿದರೆ ನಿಮಗೆ ಚಪ್ಪಳಿ ಏಟು ಸಿಗ್ತದೆ ಅಂತ ಹೇಳಿದ್ದೀನಿ. ಈಗೇನೆ ಬರೀರಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.